ನಂದಿನಿ ಬ್ರ್ಯಾಂಡ್ ಇದು ಬ್ರ್ಯಾಂಡ್ ಅಲ್ಲ, ಇದು ಕನ್ನಡಿಗರ ಹೆಮ್ಮೆ. ಅ- ರ- ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ. ಆದರೆ ಕೆಲ ದಿನಗಳ ಹಿಂದೆ ಏನು ನಂದಿನಿ ತುಪ್ಪ ಏನಿರುತ್ತೆ, ಆ ತುಪ್ಪದಲ್ಲಿ ನಕಲಿ ತುಪ್ಪ ಅನ್ನೋ ಒಂದು ಮಾರುಕಟ್ಟೆಯಲ್ಲಿ ಎಂಟ್ರಿ ಆಗಿ ಒಂದು ಆರೋಪವನ್ನು ಕೇಳಿ ಬರ್ತಾ ಇತ್ತು, ಭಾರಿ ಸದ್ದು ಮಾಡ್ತಾ ಇತ್ತು. ಆದರೆ ಈ ಆರೋಪಗಳಿಗೆ ಇವಾಗ ಕೆ ಎಮ್ ಎಫ್ನ ಒಂದು ಬ್ರೇಕ್ ಕೊಟ್ಟಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುದ್ದು ಕೆ ಎಮ್ ಎಫ್ನ ಏನು ಎಮ್ ಡಿ ಅವರಾದ ಶಿವಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ನಾನು ಅವರನ್ನು ಅವರನ್ನ ಮಾತನಾಡಿಸ್ತೀನಿ. ಸರ್, ಈ ಒಂದು ಆರೋಪಗಳಿಗೆ, ಒಂದು ನಕಲಿ ತುಪ್ಪಗಳಿಗೆ ಬ್ರೇಕ್ ಹಾಕೋದಕ್ಕೆ ಒಂದು ಕ್ಯೂ ಆರ್ ಕೋಡ್ ತಂದಿದ್ದೀರಿ ಸರ್, ಅದು ಹೇಗೆ ವರ್ಕ್ ಆಗುತ್ತೆ ಸರ್?
ಸೊ ನಂದಿನಿ ತುಪ್ಪ ಏನಿದೆಯಲ್ಲ, ನಂದಿನಿ ಬ್ರ್ಯಾಂಡ್ನ ಒಂದು ಪ್ರತಿಷ್ಠಿತ ಉತ್ಪನ್ನ ತುಪ್ಪ. ಈ ತುಪ್ಪವನ್ನು ನಾವು ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ಕೊಂಡು ಬಂದಿದ್ದೀವಿ. Not only Karnataka, ಭಾರತದ ಇತರೆ ರಾಜ್ಯಗಳಲ್ಲಿ, ಇತರೆ ಪ್ರದೇಶಗಳಲ್ಲಿ ಮತ್ತು ಈಗ ಹೊರದೇಶಗಳಲ್ಲೂ ಕೂಡ ನಾವು ಇದನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ತುಂಬ ಅತ್ಯುತ್ತಮವಾದ ಬ್ರ್ಯಾಂಡು ಮತ್ತು ಹೆಚ್ಚು ತಾಜಾತನ ಇರುವಂಥ ರುಚಿಕಟ್ಟಾದ ಕೌ ಘೀ. ಸೊ ಹಾಗಾಗಿ ನಾವೇನು ಮಾಡಿದ್ದೀವಿ, ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಎರಡು ಮೂರು ತಿಂಗಳಿಂದ ಒಂದಷ್ಟು ನಕಲಿ ತುಪ್ಪ, ಕಲಬೆರಕೆ ತುಪ್ಪವನ್ನು ಮಾರಾಟ ಮಾಡುವಂಥ ದಂಧೆಗಳ ಮೇಲೆ ನಾವು ಕೆ ಎಮ್ ಎಫ್ನ ವಿಜಿಲೆನ್ಸ್ ಟೀಮು ಮತ್ತು ಸಿ ಸಿ ಬಿ ಪೊಲೀಸ್ ತಂಡ ಜಂಟಿಯಾಗಿ ಕಾರ್ಯಾಚರಣೆಯನ್ನು ನಡೆಸಿ ಈ ಒಂದು ದಂಧೆಯನ್ನು ಕಡಿವಾಣ ಹಾಕಬೇಕು ಅಂತೇಳಿ ನಾವು ಕಂಪ್ಲೀಟಾಗಿ ಅದನ್ನು ನಾಶಪಡಿಸಿದ್ವಿ. ಮತ್ತು ಪೂರಕವಾಗಿ ಸಿ ಸಿ ಬಿಯಲ್ಲಿ ಇದು ಕೂಡ ಮೊಕದ್ದಮೆ ದಾಖಲಾಗಿ ಈಗ ವಿಚಾರಣೆ ಹಂತದಲ್ಲಿದೆ. ಆರೋಪಿಗಳು ಕೂಡ ಕಸ್ಟಡಿಯಲ್ಲಿದ್ದರು. ಜೊತೆಗೆ ಈ ನಂದಿನಿ ತುಪ್ಪ ಮತ್ತು ಇತರೆ ಉತ್ಪನ್ನಗಳು, ನಂದಿನಿಯ ಉತ್ಪನ್ನಗಳನ್ನು ಕೂಡ ತುಂಬ ಸುರಕ್ಷಿತ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ ಅಲ್ಲ ಅನ್ನುವ ಒಂದು ಭರವಸೆ ಬರವ ಜನಗಳಲ್ಲಿ ಬರಬೇಕು ಅಂತೇಳಿ ನಾವೇನು ಮಾರಾಟ ಮಾಡ್ತಾ ಇದ್ದೀವಿ ತುಪ್ಪ, ಇದಕ್ಕೆ ಒಂದು ಕ್ಯೂ ಆರ್ ಕೋಡ್ ಸಿಸ್ಟಮನ್ನು ಈಗ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದರ ಉದ್ದೇಶ ಏನು ಅಂತಂದರೆ, ನಾವು ತಯಾರು ಮಾಡಿದಂಥ ನಂದಿನಿ ತುಪ್ಪದ ಪ್ಯಾಕೆಟ್ ಆಗ್ಬೋದು ಮತ್ತು ಪೆಟ್ ಜಾರ್ ಬಾಟಲ್ಸ್ ಆಗಿರ್ಬೋದು, ಉತ್ಪನ್ನ ಎಲ್ಲಿ ಆಗಿದೆ, ಇದು ಉತ್ಪಾದನೆ ಘಟಕ ಎಲ್ಲಿ ಆಯಿತು, ಯಾವ ದಿನಾಂಕ ಇದನ್ನು ಉತ್ಪಾದನೆ ಮಾಡಿದ್ದೀವಿ, ಇದರ ಮತ್ತು ಸೆಲ್ಫ್ ಲೈಫ್ ಎಕ್ಸ್ಪೈರಿ ಡೇಟ್ ಯಾವತ್ತಿದೆ ಅಂತ ಹೇಳಿ ಕೂಡ ನಾವು ಅದನ್ನು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ತಿಳ್ಕೊಳ್ಬೋದು. ಜೊತೆಗೆ ಈ ಉತ್ಪನ್ನ ಎಲ್ಲಿ ಉತ್ಪಾದನೆ ಆಗಿದೆ, ಅಲ್ಲಿಂದ ಹಿಡಿದು ಯಾವ ಡಿಪೋಗೆ ಬಂತು, ಯಾವ ಡಿಪೋದಿಂದ ಯಾವ ಡಿಸ್ಟ್ರಿಬ್ಯೂಟರ್ಗಳಿಗೆ ರೀಚ್ ಆಯಿತು, ಅಲ್ಲಿಂದ ಯಾವ ರೀಟೇಲರ್ಗಳಿಗೆ ಹೋಗಿದೆ, ರೀಟೇಲರ್ಸಿಂದ ಮತ್ತೆ ಅಂತಿಮವಾಗಿ ಗ್ರಾಹಕರಿಗೆ ತಲುಪುತ್ತೆ.
ಸರ್, ಮೊದಲನೇ ಮೊದಲನೇದಾಗಿ ಮೊದಲನೇದಾಗಿ ಗ್ರಾಹಕರು ಅದನ್ನು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡ್ತಾರೆ.
ಸೊ ಇಷ್ಟನ್ನು ಕೂಡ
ಅಲ್ಲಿ ಏನೇನು ಅಂಶ ಕೇಳುತ್ತೆ ಸರ್ ಅದು?
ಅವ್ರದ್ದು ಸ್ಕ್ಯಾನ್ ಮಾಡಿದಾಗ ಒಂದು ಮೊಬೈಲ್ ನಂಬರಲ್ಲಿ, ನನ್ನದೇ ಸ್ವಂತ ಮೊಬೈಲಲ್ಲಿ ಕೂಡ ಸ್ಕ್ಯಾನ್ ಮಾಡಿದ್ರೆ ಒ ಟಿ ಪಿಯನ್ನೇ ಕೇಳುತ್ತೆ. ಒ ಟಿ ಪಿಯನ್ನೇ ಎಂಟ್ರಿ ಮಾಡಿದ್ರೆ ನಾವು ಅದನ್ನು ಪರೀಕ್ಷಣೆ ಮಾಡ್ಬೋದು. ಜೊತೆಗೆ not only consumer, ನಾವು ಕೂಡ ಸಂಸ್ಥೆ ಕೆ ಎಮ್ ಎಫ್ ಸಂಸ್ಥೆಗೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕೂಡ ಅದನ್ನು ಟ್ರ್ಯಾಕ್ ಮಾಡಲಿಕ್ಕೆ ಅಥವಾ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ಕೂಡ ಟ್ರ್ಯಾಕ್ ಮಾಡಲಿಕ್ಕೆ ಅಥವಾ ಏನಾದರೂ ದೂರುಗಳು ಬಂದರೂ ಕೂಡ ನಾವು ಇದನ್ನು ಟ್ರ್ಯಾಕ್ ಮಾಡಿ ಎಲ್ಲಿ ಇದು ಉತ್ಪಾದನೆ ಆಗಿದೆ ಮತ್ತು ಯಾವತ್ತು ಉತ್ಪಾದನೆ ಆಗಿದೆ ಮತ್ತು ಎಲ್ಲೆಲ್ಲಿ ಇದು ಆಗಿದೆ ಅಂತ ಹೇಳಿ ಕೂಡ ನಾವು ಟ್ರ್ಯಾಕ್ ಮಾಡಲಿಕ್ಕೆ, ರಿಯಲ್ ಡಾಟಾವನ್ನು ಚೆಕ್ ಮಾಡಲಿಕ್ಕೂ ಕೂಡ ಕ್ಯೂ ಆರ್ ಕೋಡು ನಮಗೆ ಸಹಕಾರಿಯಾಗಲಿದೆ. ಹಾಗಾಗಿ ಎಲ್ಲ ಗ್ರಾಹಕರು ನಿಸ್ಸಂದೇಹವಾಗಿ ಇದನ್ನು ಸದುಪಯೋಗ ಪಡಿಸ್ಕೊಬೇಕು. ಮತ್ತು ಇದನ್ನು ನೀವು ಚೆಕ್ ಮಾಡೋದ್ರಿಂದ ಇದು ನಂದಿನಿ ತುಪ್ಪ ಅಂತೇಳಿ ಖಾತ್ರಿ ಪಡಿಸ್ಕೊಬೋದು ಮತ್ತು ಯಾವುದೇ ಆತಂಕಗಳು ಮತ್ತು ಸಮಸ್ಯೆಗಳಿಗೆ ಕಿವಿಗೊಡದಂಗೆ ಇದನ್ನು ಬಳಸ್ಬೋದು ಅಂತೇಳಿ ಮನವಿ.
ಸರ್, ಒಂದು ಸಲ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ಮೇಲೆ ಎಲ್ಲ ಮಾಹಿತಿ ಬರುತ್ತೆ. ಆಮೇಲೆ ನಾವು ಮತ್ತೆ ಸ್ಕ್ಯಾನ್ ಮಾಡಿದ್ಮೇಲೆ ಎಲ್ಲ ಮಾಹಿತಿ ಕೇಳುತ್ತಾ ಸರ್? ಅಂದರೆ ನಂಬರು, ಒ ಟಿ ಪಿ ಎಲ್ಲ ಕೇಳುತ್ತಾ ಸರ್ ಅದು?
ಒ ಟಿ ಪಿ ಕೇಳುತ್ತೆ. ಒ ಟಿ ಪಿ ನಿಮ್ಮ ಮೊಬೈಲ್ಗೆ ಬರುತ್ತೆ, ಮೆಸೇಜ್ ಬರುತ್ತೆ, ಅದನ್ನು ಎಂಟ್ರಿ ಮಾಡಿದ್ರೆ ಆಯಿತು.
ಸರ್, ಇವಾಗ ನಂದಿನಿ ಒಂದು ತುಪ್ಪದ ಮೇಲೆ ಒಂದು ಕ್ಯೂ ಆರ್ ಕೋಡನ್ನು ಅಳವಡಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಯಾವ್ಯಾವ ಉತ್ಪನ್ನಗಳ ಮೇಲೆ ಅಳವಡಿಸ್ತೀರಿ ಮತ್ತು ಯಾವಾಗ ಮಾರುಕಟ್ಟೆಗೆ ಬರುತ್ತೆ ಸರ್?
ಈಗ ಪ್ರಾಥಮಿಕ ಹಂತದಲ್ಲಿ ನಾವು ತುಪ್ಪದ ಉತ್ಪನ್ನಕ್ಕೆ ಮಾತ್ರ ಕ್ಯೂ ಆರ್ ಕೋಡನ್ನು ಜಾರಿಗೆ ತಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಪರಿಶೀಲಿಸಿಕೊಂಡು ಯಾವ ಉತ್ಪನ್ನಗಳಿಗೆ ಬಳಸಬೇಕು ಅನ್ನೋದನ್ನು ಕೂಡ ನಾವು ಪರಿಶೀಲನೆ ಮಾಡಿ ಜಾರಿಗೆ ತರ್ತೀವಿ. Thank you.
ಇದಾಗಿತ್ತು ಎಂ ಡಿ ಅವರ ಶಿವಸ್ವಾಮಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ನಾನು ಸಂಗಮೇಶ್ ಮಿತ್ರ, Guarantee News, ಬೆಂಗಳೂರು.
ನಿಮ್ಮೂರಿನಿಂದ ವಿಶ್ವ ಮಟ್ಟದವರೆಗೆ ರಾಜಕೀಯ, ಸಿನಿಮಾ, Sports ಯಾವ ಸುದ್ದಿಯೂ ಮಿಸ್ ಆಗಲ್ಲ. ಬರೀ ಸುದ್ದಿಯಷ್ಟೇ ಅಲ್ಲ, ಜೊತೆಯಲ್ಲೇ ಇರುತ್ತೆ ವಿಶ್ಲೇಷಣೆ. Guarantee News ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕ್ಷಣ ಕ್ಷಣದ ಅಪ್ಡೇಟ್ಸ್ ಪಡೆಯಿರಿ.